ನಾವು ಸಹಜವಾಗಿ ನಡೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಸಣ್ಣ ಕಲ್ಲು ತಾಗಿದ್ರು ಕೂಡ ನಮ್ಗೆ ನೋವಾಗತ್ತೆ. ಇನ್ನು ಮುಳ್ಳು ಚುಚ್ಕೊಂಡ್ರೆ ಅಂತೂ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ, ಅಲ್ಲೇ ಕೂತ್ ಬಿಡ್ತೇವೆ. ಆದ್ರೆ ಇಲ್ಲೊಂದು ಕಡೆ ಒಂದು ವಿಶಿಷ್ಟವಾದಂತಹ ಪದ್ಧತಿ ಯುಗಾದಿಯ ಸಂದರ್ಭದಲ್ಲಿ ನಡೆಯುವಂತಹ ಆಂಜನೇಯ ಜಾತ್ರೆಯ ಪ್ರಯುಕ್ತ ಮುಳ್ಳಿನ ರಾಶಿಯ ಮೇಲೆಯೇ ನಡೀತಾರೆ, ಮುಳ್ಳಿನ ರಾಶಿಯ ಮೇಲೆ ಜಿಗಿತಾರೆ, ಆ ಮುಳ್ಳಿನ ರಾಶಿಯ ಮೇಲೆ ಮಲಗ್ತಾರೆ. ಈ ರೀತಿಯಾದಂತಹ ಒಂದು ವಿಶಿಷ್ಟ ಪದ್ಧತಿ ವರ್ಷದಿಂದ ವರ್ಷಕ್ಕೆ ಹರಕೆಗಳನ್ನ ಹೊತ್ಕೊಂಡಂತಹ ಭಕ್ತರುಗಳು ಈ ಒಂದು ಮುಳ್ಳಿನ ರಾಶಿಯ ಮೇಲೆ ನಡೆದಾಡಿದ್ರು ಕೂಡ ಅವರಿಗೆ ಮುಳ್ಳು ಚುಚ್ಕೊಳ್ಳೋದಿಲ್ಲ ಅಥವಾ ನೋವಾಗೋದಿಲ್ಲ. ಇಂತಹ ಒಂದು ಪದ್ಧತಿ karnataka ದ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಕಿತ್ತನೂರು ಗ್ರಾಮದಲ್ಲಿ ನಡೆಯುತ್ತದೆ. ಈ ಒಂದು ವಿಶಿಷ್ಟವಾದಂತಹ ಹಬ್ಬಕ್ಕೆ ಸುತ್ತಮುತ್ತಲಿನಿಂದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಆಗಮಿಸ್ತಾರೆ. ಈ ಸಂದರ್ಭದಲ್ಲಿ ಕಲಾ ತಂಡಗಳೊಂದಿಗೆ ಭಕ್ತರುಗಳು ಸಾಲು ಸಾಲಾಗಿ ಬರ್ತಾರೆ. ಹಾಗೆ ಭಜನೆಗಳನ್ನ ಮಾಡಿಕೊಂಡು ದೇವರ ನಾಮಸ್ಮರಣೆಯನ್ನ ಮಾಡಿಕೊಂಡು ಬರುವಂತಹ ಭಕ್ತಾದಿಗಳು ಆಂಜನೇಯನ ಘೋಷಣೆಗಳನ್ನು ಹಾಕೊಂಡು ಆ ಮುಳ್ಳಿನ ರಾಶಿಯ ಮೇಲೆಯೇ ನಡೀತಾರೆ. ಈ ಒಂದು ವಿಶಿಷ್ಟ ಪದ್ಧತಿಗೆ ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ ಸುತ್ತಮುತ್ತಲಿನ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತರು ಬರುವಂತದ್ದೇ, ಅದನ್ನ ನೋಡೋದೇ ಒಂದು ರೀತಿ ರೋಮಾಂಚನವಾಗುತ್ತೆ ಮತ್ತು ಒಂದು ರೀತಿಯಾದಂತಹ ಶಾಕ್ ಕೂಡ ಆಗತ್ತೆ. ಈ ಒಂದು ಪದ್ಧತಿ ಎಲ್ಲಿ ನಡೆಯುತ್ತೆ ಮತ್ತು ಆ ದೃಶ್ಯಗಳು ನೋಡ್ತಾ ಇದ್ರೆ ಮೈ ಜುಮ್ ಎನ್ಸುತ್ತೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.